ಕರ್ತನಲ್ಲಿ ಪ್ರಿಯರೇ, ಪ್ರೈಸ್ ಲಾರ್ಡ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ನೆನೆಸ್ತೇನೆ ಎಲ್ಲರೂ ಚೆನ್ನಾಗಿದ್ದೀರಾ. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಪ್ರಿಯರೇ, ಇವತ್ತಿನ ದಿನ ದೇವರು ನಮಗೆ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಕೊಂಡಾಡುತ್ತಾ, ದೇವರಿಗೆ ಸ್ತುತಿಗಳನ್ನು ಸಲ್ಲಿಸುತ್ತಾ ನಾವು ಇವತ್ತು ಒಂದು ಧ್ಯಾ ವಾಕ್ಯವನ್ನು ಧ್ಯಾನ ಮಾಡೋಣ. ಪ್ರಿಯರೇ, ಇವತ್ತು ವಾಕ್ಯ ಧ್ಯಾನಕ್ಕಾಗಿ ತೆಗೆದುಕೊಂಡಿರುವಂಥ ವಾಕ್ಯ ಲೂಕ ಹತ್ತು ಇಪ್ಪತ್ತೊಂದು. ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತುಗಳನ್ನು ಮರೆಮಾಡಿ ಬಾಲಕರಿಗೆ ಪ್ರಕಟ ಮಾಡಿದ್ದೀ ಎಂದು ನಿನ್ನನ್ನು ಕೊಂಡಾಡುತ್ತೇನೆ. ಹಾಲೆಲೂಯ್ಯ. ಹೌದು ಪ್ರಿಯರೇ, ಬುದ್ಧಿವಂತರು ಜ್ಞಾನಿಗಳು ತನ್ನ ಸ್ವಂತ ಬುದ್ಧಿಯನ್ನು ಆಧಾರ ಮಾಡಿಕೊಂಡಿರುವುದರಿಂದ ಕರ್ತನು ಅನೇಕ ಕಾರ್ಯಗಳನ್ನು ಅವರಿಗೆ ತಿಳಿಸೋದಿಲ್ಲ. ಯಾಕೆಂದರೆ ಅವರು ಅವರಿಗೆ ತಿಳಿಸಿದ್ರು ಕೂಡ ಅವರೇನು ತಿಳ್ಕೊಳ್ತಾರೆ, ನಮ್ಮ ಬುದ್ಧಿಯಿಂದ, ನಮ್ಮ ವಿಚಾರದಿಂದ ನಾವು ಮಾಡಿದ್ದೇವೆ, ನಮ್ಮ ಜ್ಞಾನದಿಂದ ನಾವು ಮಾಡಿದ್ದೇವೆ ಅಂತ ಕೊಚ್ಚಿಕೊಳ್ತಾರೆ. ಅದಕ್ಕೆ ದೇವರು ಅನೇಕ ವಿಷಯ ಅದಕ್ಕೆ ದೇವರು ಅನೇಕ ವಿಷಯಗಳನ್ನು ಅವರಿಗೆ ಗೋಚರಪಡಿಸೋದಿಲ್ಲ, ಪ್ರಕಟಪಡಿಸೋದಿಲ್ಲ. ಆದರೆ ನಿಷ್ಕಪಟಿಗಳಾದ ಬಾಲಕರು, ಅವರ ಹೃದಯ ಬಹಳ ಪವಿತ್ರ ಇರ್ತದೆ, ನಿಷ್ಕಪಟ, ಯಾವ ಕಪಟ ಅವರಲ್ಲಿ ಇರೋದಿಲ್ಲ. ಕರ್ತನನ್ನೇ ಅರಿತು ಅವರು ಕರ್ತನನ್ನೇ ಏನು ಹೇಳ್ತಾನೆ, ಕರ್ತನನ್ನೇ ಆತ್ಕೊಳ್ ಆತ್ಕೊಂಡಿರ್ತಾರೆ, ತಂದೆ ತಾಯಿಗಳನ್ನು ಆತ್ಕೊಂಡಿರ್ತಾರೆ, ದೇವರನ್ನು ಆತ್ಕೊಂಡಿರ್ತಾರೆ. ಅವರು ಕರ್ತನನ್ನೇ ಆತುಕೊಳ್ಳುವುದರಿಂದ ಕರ್ತನು ತನ್ನ ಮಾರ್ಗಗಳನ್ನು ಅವರಿಗೆ ಬೋಧಿಸ್ತಾನಂತೆ. ಹಾಲೆಲೂಯ್ಯ. ನಾವು ಯಾವಾಗ ದೇವರನ್ನು ಆತ್ಕೊಳ್ತೇವೋ ಆವಾಗ ದೇವರು ನಮಗೆ ಬೋಧನೆ ಹೇಳ್ತಾರೆ. Praise Lord. ಒಂದು ವಾಕ್ಯ ನೋಡ್ತೇವೆ ಮತ್ತಾಯ ಹದಿನೆಂಟು ನಾಲ್ಕರಲ್ಲಿ ದೇವರು ಆ ಚಿಕ್ಕ ಮಕ್ಕಳನ್ನ ನೋಡಿ ಹೇಳ್ತಾರೆ, ಶಿಷ್ಯರು ಅವರಿಗೆ ಅಡ್ಡಿ ಮಾಡ್ತಿರ್ತಾರೆ, ಬರಲಿಕ್ಕೆ ಕೊಡ್ತಾ ಇದ್ದಿದ್ದಿಲ್ಲ. ಆಗ ದೇವರು ಹೇಳ್ತಾರೆ, ಅವರಿಗೆ ಅಡ್ಡಿ ಮಾಡಬೇಡ್ರಿ, ಅವ್ರು ನನ್ನ ಹತ್ರ ಬರಲಿ, ಅವರಿಗೆ ಅಡ್ಡಿ ಮಾಡಬೇಡ್ರಿ. ಅಂದರೆ ಅವರಿಗೆ ಅಡ್ಡಿ ಮಾಡಬೇಡ್ರಿ, ಅವ್ರು ನನ್ನ ಹತ್ರ ಬರಲಿ ಬಿಡ್ರಿ, ಅವರಿಗೆ ನನ್ನ ಹತ್ರ ಬರೋದಕ್ಕೆ ಬಿಡ್ರಿ, ಅಡ್ಡಿ ಮಾಡಬೇಡ್ರಿ, ಯಾಕೆಂದರೆ ಪರಲೋಕ ರಾಜ್ಯವು ಇಂಥವರದೇ ಅಂತ ಹೇಳ್ತಾನೆ. Hallelujah, praise Lord. ಕರ್ತನ ಸ್ವರವನ್ನು ಕೇಳಲು ನಾವು ಮೊದಲನೇದಾಗಿ ನಿಷ್ಕಪಟವಾದ ಹೃದಯವುಳ್ಳವರಾಗಿರಬೇಕು. ಕರ್ತನ ಒಂದು ಸ್ವರವನ್ನು ಕೇಳಲಿಕ್ಕೆ ನಿಷ್ಕಪಟವಾದ ಹೃದಯ ನಮಗೆ ಬಹಳ ಬಹಳ ಅವಶ್ಯಕ ಪ್ರಿಯರೇ. ಪರಿಶುದ್ಧತೆಯಲ್ಲಿ ಇಲ್ಲದೆ ಯಾವನು ಕರ್ತನಿಗೆ ಕಾಣಲಿಕ್ಕೆ ಆಗೋದಿಲ್ಲ. ಇಬ್ರಿಯ ಹನ್ನೆರಡು ಹದಿನೈದರಲ್ಲಿ ಹೇಳ್ತದೆ, ಪರಿಶುದ್ಧತೆ ಇಲ್ಲದೆ ನಾವು ದೇವರನ್ನ ನೋಡಲಿಕ್ಕೆ ಸಾಧ್ಯವಿಲ್ಲ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು ಎಂದು ಮತ್ತಾಯ ಐದು ಎಂಟರಲ್ಲಿ ನಾವು ನೋಡ್ತೇವೆ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ಹೌದು ಪ್ರಿಯರೇ, ಒಂದನೇದಾಗಿ ನಾವು ನೋಡಿದ್ವಿ, ದೇವರ ಸ್ವರ ಕೇಳೋದಕ್ಕೆ ನಿಷ್ಕಪಟವಾದ ಹೃದಯ ನಮಗೆ ಬೇಕು, ನಮ್ರತೆ ನಮಗೆ ಬೇಕು.
ಇನ್ನು ಎರಡನೇದಾಗಿ ನಾವು ನೋಡ್ತೇವೆ, ದೇವರ ಸ್ವರವನ್ನು ನಾವು ಕೇಳಬೇಕಾದ್ರೆ ನಮಗೆ ತಾಳ್ಮೆ ಬೇಕಂತೆ. ಪೇಷನ್ಸ್, ಸಮಾಧಾನ, ತಾಳ್ಮೆ ನಮಗೆ ಬಹಳ ಮುಖ್ಯ. ಪುಟ್ಟ ಸಮುವೇಲ ಸಣ್ಣವಿರ್ತಾನೆ, ಚಿಕ್ಕ ಪುಟ್ಟ ಬಾಲಕನಾಗಿರುವಾಗ ತಾಳ್ಮೆಯಿಂದ ಕಾದಿರ್ತಾನೆ ದೇವರ ವಾಕ್ಯಕ್ಕೆ. ದೇವರ ಸ್ವರ ಬಂದಾಗಿ ಹೇಳ್ತಾನೆ, ದೇವರೇ ನಿನ್ನ ದಾಸನು ಕಾದಿದ್ದಾನೆ, ಪ್ರಭು ನೀನು ಮಾತನಾಡು. ಹಾಲೆಲೂಯ್ಯ. ಒಂದನೇ ಸಾಮುವೇಲ್ ಮೂರು ಒಂಬತ್ತರಲ್ಲಿ ನಾವು ನೋಡ್ತೇವೆ, ತಾಳ್ಮೆಯುಳ್ಳವರಿಗೆ ಕರ್ತನು ತನ್ನ ಕೃಪೆಯನ್ನು ನೀಡ್ತಾನೆ ಪ್ರಿಯರೇ. ಹಾಲೆಲೂಯ್ಯ. ಒಂದನೇದಾಗಿ ನಾವು ನೋಡಿದ್ವಿ, ದೇವರ ಸ್ವರವನ್ನು ಕೇಳೋದಕ್ಕೆ ನಮಗೆ ನಿಷ್ಕಪಟವಾದ ಹೃದಯ ಬೇಕು. ಎರಡನೇದಾಗಿ ನಮಗೆ ತಾಳ್ಮೆ ಬೇಕು. ಮೂರನೇದಾಗಿ ಕರ್ತನ ಸ್ವರವನ್ನು ನಾವು ಕೇಳೋದಕ್ಕೆ ಸದಾ ಸಿದ್ಧರಾಗಿರ್ಬೇಕಂತೆ, ಯಾವಾಗಲೂ ರೆಡಿಯಾಗಿರಬೇಕು. ನಾವು ಅರಿಯದ ಗಳಿಗೆಯಲ್ಲಿ, ನಾವು ನೆನೆಸದೇ ಇರುವಂಥ ಗಳಿಗೆಯಲ್ಲಿ ದೇವರು ನಮ್ಮೊಟ್ಟಿಗೆ ಮಾತಾಡಿಬಿಡ್ತಾರೆ. ನಮ್ಮ ಹೃದಯ ಯಾವಾಗಲೂ ಕರ್ತನೇ ಮಾತಾಡು ಅಂತ ರೆಡಿ ಇರಬೇಕು. ನಾವು ಹೇಳಬೇಕು, ದೇವರೇ ನನ್ನೊಟ್ಟಿಗೆ ಮಾತಾಡು, speak to me Lord. We have to be ready to hear the voice of God, to hear the word of God. ಪ್ರಿಯರೇ, ಒಂದು ಊರಲ್ಲಿ ತೂತುಕುಡಿ, ತಮಿಳುನಾಡಲ್ಲಿರುವಂಥ ಒಂದು ತೂತುಕುಡಿ ಅನ್ನುವಂಥ ಒಬ್ಬ ಒಂದು ಊರಲ್ಲಿ ಒಬ್ಬ ದೊಡ್ಡ ಕೈಗಾರಿಕೆಲ್ಲ ಕೈಗಾರಿಕೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ, ಅಂದರೆ ಕೈ ಆ ಆ ಒಂದು ಕಾರ್ಖಾನೆಯನ್ನು ಆ ಕಾರ್ಖಾನೆಯ ಜವಾಬ್ದಾರಿಕೆಯನ್ನು ನಡೆಸಿಕೊಂಡು ಹೋಗ್ತಿರುವಂಥ ಒಬ್ಬ ವ್ಯಕ್ತಿ ಒಂದು ಕೆಲಸ ಮಾಡುವಂಥ ಕಂಪನಿಯ ಕಂಪನಿಯಲ್ಲಿ ಪ್ರಾರ್ಥನೆಗಾಗಿ ಒಂದು ಸ್ಥಳ ಸಿದ್ಧ ಮಾಡಿದ್ರಂತೆ, ರೆಡಿ ಮಾಡಿದ್ರಂತೆ. ಅವರು ಆ ಕಂಪನಿ ಬಗ್ಗೆ ಏನಾದರೂ ಒಂದು ಮುಖ್ಯ ಮುಖ್ಯವಾದ ಏನಾದರೂ ತೀರ್ಮಾನವನ್ನು ತಗೊಳ್ಬೇಕಾದ್ರೆ ಅವ್ರು ಏನು ಮಾಡ್ತಾಯಿದ್ರು, ಆ ಕೋಣೆ ಒಳಗಡೆ ಹೋಗಿ ಪ್ರಾರ್ಥನೆ ಮಾಡಿ ದೇವರ ಹತ್ರ ತಾಳ್ಮೆಯಿಂದ ಕಾಯ್ದು ದೇವರ ಸಲಹೆ, ದೇವರ ಒಂದು ಆಶೀರ್ವಾದ ಪಡಿತಾ ಇದ್ದ, ದೇವರ ಒಂದು ಆಲೋಚನೆಯನ್ನು ಪಡೆದು ಒಳ್ಳೆ ತೀರ್ಮಾನ ತಗೊಳ್ತಾ ಇದ್ದ. ಅದಕ್ಕೆ ಅವನು ತಗೊಳ್ಳು ತೆಗೆದು ತೆಗೆದಿದ್ದ ಯಾವ ತೀರ್ಮಾನಗಳು ಕೂಡ ನಿಷ್ಫಲವಾಗಲಿಲ್ಲ. ಎಲ್ಲ ಬಹು ಚೆನ್ನಾಗಿತ್ತು, ಸರಿಯಾದ ತೀರ್ಮಾನಗಳಾಗಿತ್ತು, ಒಂದು ಕೂಡ ತಪ್ಪಾಗಿರಲಿಲ್ಲ. ಆತನು ಏನು ಪ್ರಾರ್ಥನೆ ಪೂರ್ವಕವಾಗಿ ತೀರ್ಮಾನ ತಗೊಂಡಿದ್ದಾನೋ ಅದೆಲ್ಲ ಪರ್ಫೆಕ್ಟ್ ಆಗಿತ್ತು. ದೇವರು ಅದನ್ನು ಆಶೀರ್ವಾದ ಮಾಡಿದ ಪ್ರಿಯರೇ. ನಾವು ಕರ್ತನ ಸ್ವರವನ್ನು ಕೇಳಲಿಕ್ಕೆ ಸಿದ್ಧರಾಗಿದ್ದರೆ ಆತನು ಕೂಡ ಮಾತಾಡಲಿಕ್ಕೆ ಸಿಕ್ ಸಿದ್ಧನಾಗ್ತಾನೆ. ಅದಕ್ಕೆ ನಾವು ಹೆಚ್ಚಾಗಿ ದೇವರ ಹತ್ರ ಪ್ರಾರ್ಥನೆಯಲ್ಲಿ ಸಮಯ ಕಳೆಯೋಣ. ನಿಷ್ಕಪಟವಾದ ಹೃದಯದಿಂದ, ತಾಳ್ಮೆಯಿಂದ, ಸದಾ ಸಿದ್ಧರಾಗಿದ್ದು ಆತನ ಸ್ವರವನ್ನು ನಾವು ಕೇಳೋಣ ಪ್ರಿಯರೇ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾನೆ. ದೇವರ ಈ ವಾಕ್ಯದಿಂದ ಆಶೀರ್ವಾದ ಮಾಡಲಿ. ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆ, ಈ ಮುಂಜಾನೆ ಜಾವಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ಸ್ವರವನ್ನು ಕೇಳೋದಕ್ಕೆ ಅಪ್ಪ ನಿಷ್ಕಪಟವಾದ ಹೃದಯ ನಮಗೆ ಕೊಡು, ತಾಳ್ಮೆ ಕೊಡು, ಆ ಸಿದ್ಧತೆ ನಮಗೆ ಕೊಡು.
ನಿನ್ನ ಸ್ವರವನ್ನು ಆಲಿಸೋದಕ್ಕೆ ನಮಗೆ ಸಹಾಯ ಮಾಡು. ನಾವು ತೆಗೆದುಕೊಳ್ಳುವಂಥ ಒಂದೊಂದು ತೀರ್ಮಾನ ಪ್ರಾರ್ಥನೆ ಪೂರ್ವಕವಾದ ತೀರ್ಮಾನವಾಗಿರಲಿ. ನಿನ್ನ ಪಾದ ಸನ್ನಿಧಿಯಲ್ಲಿ ಕೂತು ನಿಮ್ಮ ಆಲೋಚನೆಯನ್ನು ತೆಗೆದುಕೊಂಡು ಮಾಡಿರುವಂಥ ತೀರ್ಮಾನವಾಗಿರಲಿ. ಆಶೀರ್ವದಿಸಿ ಅಂತ ಇಡೀ ದಿನ ನಿನ್ನ ಪಾದಕ್ಕೆ ಅರ್ಪಿಸ್ತೇನೆ. ವಾಕ್ಯವನ್ನು ಕೇಳಿದ ನನ್ನೊಟ್ಟಿಗೆ ಪ್ರಾರ್ಥನೆಯಲ್ಲಿ ಭಾಗಿಯಾದ ಎಲ್ಲ ಸಹೋದರ ಸಹೋದರರನ್ನು ಆಶೀರ್ವದಿಸಿ ಎಂದು, ಇಡೀ ದಿನ ನಿನ್ನ ಪ್ರಸನ್ನತೆಯಲ್ಲಿ ನಡೆಸು ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you. Have a blessed day. Amen.